ಅಗಸ್ತ ಇಂಟರ್ ಫೌಂಡೇಶನ್ ಅವರ ಕಾರ್ಯವನ್ನು ಮೆಚ್ಚಿ ಸನ್ಮಾನ್ಯ ಕಾರ್ಯಕ್ರಮ ಜರುಗಿತು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಸರ್ಕಾರದ ಅನುದಾನದಡಿಯಲ್ಲಿ ನಡೀತಾ ಇರುವ ಅಗಸ್ತ ಇಂಟರ್ ಫೌಂಡೇಶನ್ ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರುವುದು ಸಿಬ್ಬಂದಿಯ ಕಾರ್ಯವನ್ನು ಮನುಗೊಂಡು ಮೌಲಾಲಿ ಚಪ್ಪರ ಬಂದ್ ಕೆಎಸ್ಆರ್ಟಿಸಿ ಡಿಪೋ ಮೂರರ ಅಧ್ಯಕ್ಷರು ಹಾಗೂ ಶಾರದಾ ಪಾಟೀಲ್ ಅವರು ಗೀತಾ ಪಾಟೀಲ್ ಹಾಗೂ ಚಂದ್ರಕಾಂತ್ ಪಾಟೀಲ್ ಅವರಿಗೆ ಸನ್ಮಾನವನ್ನು ಮಾಡಿದರು ಹಾಗೆ ಏರಾನ್ ನ್ಯೂಸ್ ಸಂಪಾದಕ ಅಮೀನ್ ಅವರನ್ನು ಕೂಡ ಸನ್ಮಾನ ಮಾಡಲಾಯಿತು ಈ ಕಾರ್ಯಕ್ರಮ ನಗರದಲ್ಲಿ ನಡೆದಿತು ಒಂದು ಸಂದರ್ಭದಲ್ಲಿ ಸಿಬ್ಬಂದಿಗಳು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು ನಾವು ನೋಡ್ತಾ ಇದ್ರಿ ಬೆಂಗಳೂರು ರಸ್ತೆಯಲ್ಲಿ ಇಲ್ಲಿ ಸನ್ಸಲ್ ಶೆಟ್ಟಿ ಅಂದಳೆ ಇದೆ ಈ ಸನ್ಸಲ್ ಶೆಟ್ಟಿಗೆ ಇವತ್ತು ಮೌಲಾಲಿ ಚಪ್ಪ ಬಂದವರು ಗೀತಾ ಪಾಟೀಲ್ ಮೇಡಮ್ ಅವ್ರ ಮನೆಗೆ ಬಂದಿದ್ದಾರೆ ಮಯೂರ್ ಬಿರಾದ ಗೀತಾ ಪಾಟೀಲ್ ಅವರು ಇಲ್ಲಿ ಬಂದ್ ಶಾರದಾ ಪಾಟೀಲ್ ಬನ್ನೆ ಬಂದಾರೆ ಇವರ ಮನೆಗೆ ಏನು ಹೇಳುತ್ತಿದ್ದಾರೆ ಕೇಳೋನು ನಾನು ಡಾಕ್ಟರ್ ಶಾರದಾ ಪಾಟೀಲ್ ಅಂತ ಹೇಳಿ ಇವರು ಅವರು ನನಗೆ ಇವ್ರು ಮೇಡಮ್ ಅವ್ರಿಗೆ ಗೀತೆ ಮೇಡಮ್ ಅವರಿಗೆ ಸನ್ಮಾನ ಮಾಡಬೇಕು ಹಿಂಗೆ ಅಗಸ್ತ್ಯ ಫೌಂಡೇಶನ್ ಸೈನ್ಸ್ ಆ್ಯಂಡ್ ಮ್ಯಾಥ್ಸಲ್ಲಿ ಸ್ವಲ್ಪ ಎಲ್ಲ ಇದು ಮಾಡಿದ್ದಾರೆ ಅಂತ ಕೇಳ್ಕೊಂಡ್ರು ಆಯಿತು ಮಾಡೋಣ ಅಂಥೇಳಿ ಸಂತೋಷದಿಂದ ಒಪ್ಕೊಂಡು ಬಂದಿದ್ದೀವಿ ಅವರು ನಮಗೇನು ಹೇಳಬ್ರಲ್ಲ ಅಂದರೆ ಭಾಳ ಪರಿಚಯ ಇದ್ದವರು ಅಂದರೆ ಅವರು ಲಾ ಮತ್ತು ಅವ್ರ ಫಾದರಿನ್ಲ ಎಲ್ಲ ಭಾಳ ಭೂನಿಪರಿಗೆಲ್ಲ ನಮ್ಗೆ ಇಪ್ಪತ್ತೈದು ವರ್ಷದಿಂದ ಪರಿಚಯ ಅವರೆಲ್ಲ ಭಾಳ ಸಣ್ಣವ್ರು ಇದ್ರು ಅವಾಗ ಈಗಿಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ ನೋಡಿ ಭಾಳ ಆಯಿತು ಇನ್ನೂ ದೇವರವರಿಗೆ ಆಯುರ್ಯ ಆರೋಗ್ಯ ಸಮೃದ್ಧಿ ಎಲ್ಲ ಕೊಡಲಿ ಅಂತ ಹೇಳಿ ಕೇಳ್ಕೊತೀನಿ ಮತ್ತು ಅವರಿಗೆ ಆಲ್ ದ ಬೆಸ್ಟ್ ಹೆಲ್ಪ್ ನೀವು ಥ್ಯಾಂಕ್ಸ್ ನಮಸ್ಕಾರ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ ಡಾಕ್ಟರ್ ಶಾರದಾ ಪಾಟೀಲ್ ಅಂತ ನನ್ನ ಹೆಸರು ಗೀತಾ ಪಾಟೀಲ್ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದಲ್ಲಿ ಗೌರ್ಮೆಂಟ್ ಲೈಸನ್ ಆಫೀಸರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಸೊ ಇಲ್ಲಿ ಬಿಜಾಪುರದಲ್ಲಿ ಎರಡು ಎಕರೆನಲ್ಲಿ ನಮ್ಮದು ವಿಜ್ಞಾನ ಮತ್ತು ಗಣಿತ ಎಕಾಲಜಿ ಕ್ಯಾಂಪಸ್ ಇದೆ ಇಲ್ಲಿ ಹಲವಾರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಸರ್ಕಾರದ ಅನುದಾನದಲ್ಲಿ ಅಗಸ್ತ್ಯ ಸಂಸ್ಥೆಯು ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಸೊ ನಮ್ಮ ಕಾರ್ಯವನ್ನು ಮನಗಂಡು ಇವತ್ತೇನು ನಮ್ಮ ಇವರು ಬಂದು ನಮಗೆ ಸರ್ ಬಂದು ನಮಗೆ ಸನ್ಮಾನ ಮಾಡಿರೋದು ಖುಷಿಯಾಗಿದೆ ಅದ್ರ ಜೊತೆಗೆ ಇವತ್ತು ಡಾಕ್ಟರ್ ಶಾರದಾ ಅವ್ರದ್ದು ಪರಿಚಯ ಆಯಿತು ಸೊ ಅವರು ಒಳ್ಳೆ ಡೆಡಿಕೇಟೆಡ್ ಡಾಕ್ಟರ್ ಅಂತ ಕೇಳಿ ವೆರಿ ಹ್ಯಾಪಿ ಟು ನೋ ಅಬೌಟ್ ಡಾಕ್ಟರ್ ಶಾರದಾ ಮೇಡಮ್ ಸೊ ಇದೇ ಥರ ಇನ್ನು ಹೆಚ್ಚಿನ ಏನು ಯಶಸ್ಸು ಕಂಡಿರ್ತಾರೆ ಸೊ ಅವರಿಗೆಲ್ಲರಿಗೂ ಸನ್ಮಾನ ಮಾಡುವಂಥ ಶಕ್ತಿ ಇವರಿಗೆ ದೇವರು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಥ್ಯಾಂಕ್ ಯು ಮೈಸೂರು ಆಸ್ಪತ್ರೆಯ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಧರ್ಮ ಶಾರದಾ ಪಾಟೀಲ್ ಮೇಡಮ್ ಅವರು ಡಾಕ್ಟ್ರು ಶಾರದಾ ಮೇಡಮ್ ಅವರು ನಮ್ಮ ಆತಿಗೆ ಇಲ್ಲಿ ಬಂದಿದ್ದಕ್ಕೆ ಫಂಕ್ಷನ್ ಐತ್ರಿ ರೀ ಮೇಡಮ್ ನಾನು ಆಯ್ತು ರೀ ನಾನು ಬರ್ತೀನಿ ತಗೋರಿ ಚಪ್ಪರು ಬಂದವರು ಅಂತಂದರು ನಮ್ಮ ಭಾಳ ಖುಷಿಯಾಯ್ತು ಯಾಕಂದ್ರೆ ಅವ್ರಿಗೆ ಭಾಳ ಇರ್ತವೆ ಇವತ್ತು ಗೀತಾ ಪಾಟೀಲ್ ಮೇಡಮ್ ಅವರು ಒಂದು ಆಫೀಸರ್ ಆದ್ರೆ ಅವ್ರಿಗೆ ಇವತ್ತು ಟೈಮ್ ಭಾಳ ಆಗಿದೆ ಏನೋ ಒಂದು ಅನಿವಾರ್ಯ ಪ್ರಸಂಗ ನಾವು ಒಂದು ಫಂಕ್ಷನ್ ಇಟ್ಟು ಸಣ್ಣ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಎಸ್ ಎಸ್ ಪಾಟೀಲ್ರು ಬಂದಿ ಅವ್ರ ಧರ್ಮಪತ್ನಿ ಆದ ಡಾಕ್ಟರ್ ಶಾರದಾ ಮೇಡಮ್ ಅವ್ರು ಬಂದಿದ್ದು ನಮ್ಗೆ ಭಾಳ ಖುಷಿ ಆಯಿತು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಕರೆದ್ರೆ ಹೋಗೊಟ್ಟು ನಮ್ಮ ಅತಿಗೆ ಆಗಿ ಬರ್ತಾರೆ ನಮ್ಗೆ ಭಾಳ ಖುಷಿ ಅದ ಯಾಕಂದ್ರೆ ಶಾರದಾ ಮೇಡಮ್ ಅವರು ಸಮ್ಮೇಶ್ವರ ಆಸ್ಪತ್ರೆ ಅವ್ರು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ ಯಾಕಂದ್ರೆ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸರ್ ಅಲ್ಲಿ ಫಂಕ್ಷನ್ಗೆ ಹೋಗ್ತಾರೆ ಒಂದು ಸಂಸ್ಥೆ ನಡೆಸ್ತಾರೆ ಸಮಿಸ್ಟರ್ ಹೈಸ್ಕೂಲ್ದು ಆಮೇಲೆ ಸೊಸೈಟಿ ಡೈರೆಕ್ಟ್ರ್ ಇದ್ದಾರೆ ಹೀಗಾಗಿ ಅವರು ಭಾಳ ಬಿಜಿ ಇರ್ತಾರೆ ಯಾವುದೇ ಕೆಲಸಗಳಿದ್ರು ಒತ್ತಡ ಹೆಚ್ಚಾನು ಶಾರದಾ ಮೇಡಮ್ ಅವ್ರಿಗೆ ಇರ್ತದೆ ಅಂಥ ಕೆಲಸಗಳ್ ಬಿಟ್ಟು ಅವ್ರು ಯಾವುದೇ ಒಂದು ಸಣ್ಣ ಫಂಕ್ಷನ್ ಆಯ್ತು ಬರ್ರಿ ಮೇಡಮ್ ಹ್ಯಾಂಗಾರ ಮಾಡಿ ಬರ್ರಿ ನಮ್ಮ ಗೌಡರು ಇದ್ದಾರೆ ಅನ್ನೋ ಮಯೂರವ್ರ ಮನೆಗೆ ಇವತ್ತು ಬಂದಿದ್ದು ನಮ್ಗೆ ತುಂಬ ಸಂತೋಷ ಆಯಿತು ಮಯೂರವ್ರಿಗೆ ಮತ್ತು ಗೀತಾ ಮೇಡಮವ್ರಿಗೆ ಶಾರದಾ ಮೇಡಮ್ ಅವ್ರಿಗೆ ಪರಿಚಯ ಆಗಿದ್ದು ನಮ್ಗೆ ಭಾಳ ಒಳ್ಳೆಯದಾಯಿತು ಯಾಕಂದ್ರೆ ನಾವು ಒಂದಕ್ಕೊಂದು ದೂರ ಆದಂಗೆ ಆಗಿತ್ತು ಎಲ್ಲರೂ ಹಳಗುರೇ ನಮ್ಮ ಗೌಡ್ರು ಆ ಗೌಡ್ರು ಹಳಗ್ರೆ ಮಯೂರವರು ಡಾಕ್ಟರ್ ಪಾಟೀಲ್ ಸರ್ ದಂಪತಿಯವರಾಗಲಿ ಎಲ್ಲರೂ ಮೊದಲಿದ್ದ ಪರಿಚಯನೇ ಬಟ್ ಒಂಥರ ಸ್ವಲ್ಪ ದೂರ ಆದಂಗೆ ಆಗಿತ್ತು ಎಲ್ಲರೂ ಕೂಡ ನಾವು ಪ್ರತಿಯೊಂದು ಫಂಕ್ಷನ್ಗ ಪ್ರತಿಯೊಂದಕ್ಕೂ ಅಟೆಂಡ್ ಆಗೋಕ್ಕೆ ನಮ್ಗೆ ಭಾಳ ಖುಷಿಯಾದಾಗ ಇಷ್ಟು ಹೇಳಿ ಒಂದು ಮಾತನಾಡಿ ಸರ್ ನನ್ನ ಹೆಸ್ರು ಎಮ್ ಜಿ ಚಪ್ಪುರ್ಬಂದು ಕೆ ಎಸ್ ಆರ್ ಸಿ ಕಂಡಕ್ಟ್ರ್ ಮತ್ತು ಎ ಐ ಟಿ ಸಿ ಪ್ರೆಸಿಡೆಂಟ್ ಇದ್ದೀನಿ ನಗರ ಸಾರಿಗೆದು ಯಾಕಂದ್ರೆ ಇವತ್ತು ನಾವು ಕೆಲವೊಂದು ಬಡಾವಣೆಯಲ್ಲಿ ಬಸ್ಗಳು ಮಾಡ್ಬೇಕಾದ್ರೆ ಆಫೀಸರ್ಗಳಿಗೆ ಹೋಗಿ ಹೇಳಿದೆ ಅಂದ್ರೆ ಆಯ್ತು ರೀ ಅದೇ ಥರ ಮಾಡೋಣ ತಗೋರಿ ನೀವು ದುಡ್ಯವರು ನೀವೇ ನಿಮಗೆ ಎಲ್ಲಿ ಬಸ್ ಬೇಕಂತ ಹೇಳ್ರಿ ಇಲ್ಲಿ ಬಸ್ ಮಾಡೋಕೆ ನಾವು ರೆಡಿ ಅಂತಾರ ನಮ್ಮ ಆಫೀಸರ್ಗಳು ಅದಕ್ಕೆ ಏನೈತಿ ಮೊನ್ನೆ ನಾವು ಒಂದು ಒಂಬತ್ತು ತಿಂಗಳಿಂದ ಸಂಗಮೇಶ್ವರ ಆಸ್ಪತ್ರೆ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಬಂದು ಸೊನಾಟ ಪ್ರೇಮ್ ನಗರಕ್ಕೆ ಸಂಗಮೇಶ್ವರ ಆಸ್ಪತ್ರೆ ಅಂತೇಳಿ ಒಂದು ಸಂಗಮೇಶ್ವರ ಆಸ್ಪತ್ರೆಗೆ ಒಂದು ಬಸ್ ಮಾಡಿವಿ ಒಂಬತ್ತು ತಿಂಗಳಾಯ್ತು ಚೆನ್ನಾಗಿ ಓಡ್ತೈತಿ ಎನಿ ಟೈಮ್ ಬರ್ತೈತಿ ಅಲ್ಲಿ ಜನ ಎಲ್ಲ ವಿ ಐ ಪಿ ಅದಾರ ಮತ್ತು ನಮ್ಮ ಪಾಟೀಲ್ ಸರ್ ಹೆಂಗೆ ಅದಾರ ಅಂದ್ರೆ ಎಲ್ಲರ ಜೋಡಿ ಭಾಳ ಚಂದ ಅದ ಅವ್ರು ಯಾವುದೇ ಫಂಕ್ಷನ್ ಕರೆದ ನಡ್ರಿ ನೀವು ನಾ ಬಂದು ಏನು ರೀತಿ ತಿಳಿದ್ ನಿನ್ರ ಥರ ಯಾವ್ದು ಏನಿಲ್ಲ ಅವ್ರು ಅನ್ನೋದು ಹೆಸರಿಗೆ ಅದಾರ ಮಾತ್ರ ಎಲ್ಲರೂ ಕಾರ್ಯಕ್ರಮದಾಗ ಅವ್ರು ಭಾಗಿಯಾಕ್ತಾರೆ ಶ್ರೀಮಂತರು ನಾವು ಡಾಕ್ಟರ್ ಇದನ್ನ ಇಲ್ಲ ಇವಾಗ ಯಾಕಂದ್ರೆ ಡಾಕ್ಟ್ರ್ ಅಂದ ತಕ್ಷಣ ಇವತ್ತು ಏನು ಏನು ಬರ್ತದಂದ್ರೆ ಅಂದ್ರೆ ಅವ್ರು ದೇವ್ರಿದ್ದಂಗೆ ಯಾವ್ದೇ ಕೆಲಸಿದ್ರು ನಾ ಡಾಕ್ಟ್ರುಗಳು ಮೊದಲು ಪೇಷಂಟ್ ನೋಡ್ತೀನಿ ರೀ ನಿಮಿಷ ನಡ್ರಿ ನಾ ಬಂದಂಥ ಭಾವನೆ ಬಹಳ ಇವಾಗ ಶಾರದಾ ಮೇಡಮ್ ಅವ್ರು ಡಾಕ್ಟರ್ ಆದ್ರೂ ಅವರು ಹೆಂಗೆ ಅಂತಾರೆ ಇಲ್ಲ ರೀ ಇಲ್ಲಿಗೆ ನಾ ಪೇಶೆಂಟ್ ನೋಡ್ತೀನಿ ರೀ ಅವ್ರ ಆರೋಗ್ಯ ನೋಡಿ ಅವ್ರು ಸಂಭಾಳಿಸಿ ಕಳಿಸ್ತೀನಿ ಅನ್ನೋಂಥ ಭಾವನೆ ಇದೆ ಸಂಗಮೇಶ್ವರ ಆಸ್ಪತ್ರೆ ಅಂದರೆ ಬಿಜಾಪುರಲ್ಲಿ ಹೈಟೆಕ್ ಆಸ್ಪತ್ರೆ ಇವತ್ತು ಯಾಕೆಂದ್ರೆ ಬಗ್ಗೆ ನಮ್ಗೆ ಭಾಳ ಹೆಮ್ಮೆ ಅದು ಅವರು ಬಸವನ ಬಾಗ್ಯವಾಡಿಯಲ್ಲಿ ಭಾಳ ಹೆಸರುವಾಸಿಯಾಗಿದ್ದರು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಇವತ್ತಾದರೂ ನಮ್ಗೆ ಬಿಜಾಪುರಲ್ಲಿ ಭಾಳ ಹೆಸರುವಾಸಿಯಾಗಿ ಅವರು ಇದೇ ಥರ ಅವ್ರಿಗೆ ದೇವರು ಭಾಳ ಚಲೋ ಉತ್ಪಾದಕವಾದ ಒಂದು ಇದು ಕೊಟ್ಟು ಮುಂದಿನ ಭವಿಷ್ಯದಲ್ಲಿ ಅವರು ಇನ್ನೂ ಜನರ ಸೇವೆ ಮಾಡಲಿಕ್ಕೆ ಅತಿ ಹೆಚ್ಚಿನ ಉತ್ಸಾಹ ಕೊಡಲೇನೋ ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ ಸಂಗಮೇಶ್ವರ ಆಸ್ಪತ್ರೆ ಬಗ್ಗೆ ಬಿಜಾಪುರದಾಗ ನಾವು ಸಾಕಷ್ಟು ಜನರು ಕೇಳ್ತಾರೆ ನಾವು ಏ ನಮ್ಮದೇ ಬರೀ ಅಂತ ಹೇಳ್ತೀನಿ ನಾ ಸುಳ್ಳೆ ಕೇಳಿ ಯಾಕಂದರೆ ಡಾಕ್ಟರ್ ನಮ್ಮವ್ರೆ ನಾವು ಅವ್ರು ನಮ್ಮ ಮೊದಲಿದ್ದು ಪರಿಚಯ ಇವತ್ತು ಮೈರಾದರು ಪರಿಚಯ ಇವತ್ತು ಗೀತಾ ಮೇಡಮ್ ಅವರು ಇವತ್ತೇ ಪರಿಚಯ ಆಗ್ಯಾರಂದ್ರೆ ಅವರು ನಮ್ಗೆ ಭಾಳ ಆಗ್ಯಾರ ಯಾಕಂದ್ರೆ ಗೌಡ್ರ ಮನೆ ಹೆಂಗೆ ಅದ್ರ ಎಲ್ಲಾದ್ರೂ ಯಾಕಂದ್ರೆ ಅವ್ರು ಯಾವುದು ಜಾತಿ ಭೇದ ಇಲ್ಲವ್ರಿಗೆ ಗೌಡ್ರ ಹಾಂ ಬಂದಿವ್ರು ನೋಡ್ರಿ ಬರುವಂಥ ಭಾವನೆ ಐತಿ ಅದಕ್ಕೆ ಏನೈತಿ ನಾವು ಇವತ್ತು ಡಿಪೋ ಅಧ್ಯಕ್ಷ ಆದ್ರೂ ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮ ಕೆಲಸ ಬದಿಗಿಟ್ಟು ಮೇಡಮ್ ಅವ್ರಿಗೆ ಆಗಲಿ ಶಾರದಾ ಮೇಡಮ್ರಿಗಾಗಲಿ ಗೀತಾ ಆಗಲಿ ಯಾವುದೇ ಸಣ್ಣ ಫಂಕ್ಷನ್ಗಳು ನಾವು ಕರಿತೀವಿ ಅವ್ರು ಹೋಗೋಟು ಬರ್ತಾರೆ ಇವತ್ತು ಸಂಗಮೇಶ್ವರ ಆಸ್ಪತ್ರೆ ಅಂದರೆ ಬಿಜಾಪುರದ ಭಾಳ ಹೈಟೆಕ್ ಆಸ್ಪತ್ರೆ ಮತ್ತು ಬಸವನ ಬಾಗೇವಾಡಿಯಲ್ಲಿ ಎಷ್ಟು ಹೆಸರು ಗಳಿಸಿ ಬಂದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸರ್ ಅದೇ ರೀತಿ ಇಲ್ಲಿನೂ ಹೆಸರು ಗಳಿಸ್ಲಿ ಅಂತ ಹೇಳಿ ಅವ್ರಿಗೆ ತುಂಬಾ ಸಂತೋಷದಿಂದ ದೇವರು ಆಯುರ್ವೇದಕ್ಕೆ ಭಾಗ್ಯ ಕೊಟ್ಟು ಸದಾ ಅವ್ರಿಗೆ ಅಂತ ಹೇಳಿ ಇವತ್ತು ಕಾರ್ಯಕ್ರಮ ಏನು ಏನು ಸರ್ ಇವತ್ತು ಕಾರ್ಯಕ್ರಮ ಕಾರ್ಯಕ್ರಮ ನಮ್ಗೆ ಗೀತಾ ಮೇಡಮ್ ಅವರು ಇವತ್ತು ಇದರ ಆಫೀಸರ್ ಆಫೀಸರ್ ಅಗತ್ಯ ಫೌಂಡೇಶನ್ ಅಂತೇಳಿ ಒಂದು ಇದು ಐತಿ ಇಲ್ಲಿ ಜೆಡ್ ಪಿ ಅದರ ಸೀನಿಯರ್ ಲೈಸೆನ್ಸ್ ಆಫೀಸರ್ ಅದಾರ ಆ ಗೀತಾ ಮೇಡಮ್ ಅವ್ರಿಗೆ ನಾವು ಒಂದು ಫಂಕ್ಷನ್ ಇಡಬೇಕಂದಿವಿವು ಅವರು ನೀನು ಅಂದರು ಏನು ರೀ ಬಂದ ತಕ್ಷಣ ಹಂಗೆ ಫಂಕ್ಷನ್ ಹಾಡತ್ತಿರಲ್ರಿ ಇಲ್ಲ ರೀ ಶಾರದಾ ಮೇಡಮ್ ಅವ್ರಿಗೆ ಕರೆಸ್ತೀವಿ ಅವ್ರಿಗೆ ಕರೆಸ್ಗೀಸ್ ನಿಮ್ಮ ಫಂಕ್ಷನ್ ಮಾಡ್ತಿರೋ ನಾನು ಅವರು ಇವತ್ತು ಆಫೀಸು ಟೈಮ್ ಆಗೋದ್ರು ಪರವಾಗಿಲ್ಲ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಫಂಕ್ಷನ್ ಮುಗಿಸಿದೆ ಗೀತಾ ಮೇಡಮ್ ಅವರಾದರೂ ಮುಂದೆ ಯಾವುದೇ ಕೆಲಸಕ್ಕೆ ಅವರು ಒಳ್ಳೆ ಕೆಲಸ ಮಾಡಲಿ ಇನ್ನೂ ದೊಡ್ಡ ಆಫೀಸರಾಗಿ ಬೆಳೀಲಿ ಮಯೂರು ಸರ್ ಏನೈತಿ ಅವರು ಶುಗರ್ ಇದೊಂದು ಟೈರ್ ಇದ್ವಿಟ್ರ ಅಂಗಡಿ ಅದೂ ಚೆನ್ನಾಗಿ ನಡೀಲಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ ಅದಕ್ಕೇನೈತಿ ಇವತ್ತು ನಾವು ಅವರೆಲ್ಲರೂ ಕೂಡ ನಮ್ಮ ಭಾಳ ಸಂತೋಷ ಆಗೈತಿ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೊಂದು ದೊಡ್ಡ ಕಾರ್ಯಕ್ರಮ ಮಾಡಾಗ ನಾವು ಗೀತಾ ಮೇಡಮ್ ಆಗಲಿ ಡಾಕ್ಟರ್ ಶಾರದಾ ಮೇಡಮ್ ಆಗಲಿ ನಮ್ಮ ಕೆ ಎಸ್ ಆರ್ ಸಿ ಡಿಪು ಕರೆದು ನಮ್ಮ ವತಿಯಿಂದ ಫಂಕ್ಷನ್ ಇಡ್ಬೇಕಂತೇಳಿ ಹೇಳಿ ಇಷ್ಟು ನಾನು ಬಯಸ್ತೀನಿ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲಾ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್